ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿ.
ಆಶ್ರಮದಲ್ಲಿ ವಾಸವಾಗಿರುವಂತಹ 80ಕ್ಕೂ ಹೆಚ್ಚು ಮಕ್ಕಳಿಗೆ ನಮ್ಮ ಒಂದು ಹೆಲ್ಪಿಂಗ್ ಹ್ಯಾಂಡ್ಸ್ ಚಾರಿಟಬಲ್ ಟ್ರಸ್ಟ್ ಪರವಾಗಿ ಈ ಒಂದು ಅನ್ನದಾನ ಕಾರ್ಯಕ್ರಮವನ್ನು ಒಂದು ವರ್ಷ ನಮ್ಮ ಒಂದು ಚಾರಿಟಬಲ್ ಟ್ರಸ್ಟ್ ಅನ್ನು ಪ್ರಾರಂಭಿಸಿ ಒಂದು ವರ್ಷ ಆದಂತಹ ವಾರ್ಷಿಕೋತ್ಸವ ಅಂಗವಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈಗ ಚಾಲನೆಯನ್ನು ನೀಡ್ತಾ ಇದ್ದೇವೆ. Thank you.
ನಾವು ಹೆಲ್ಪಿಂಗ್ ಹ್ಯಾಂಡ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಾವು ಈ ಮಾಡ್ತಾ ಬರ್ತಾನೆ ಇರುವಂಥ ಮಕ್ಕಳಿಗಾಗಲಿ ಏನಾದರೂ ಒಂದು ಸಾಧನೆ ಮಾಡಬೇಕು, ಏನೋ ಒಂದು ಮಾಡ್ಬೇಕಂತ ಹೇಳಿ ನಾವು ಟ್ರಸ್ಟ್ನ ಓಪನ್ ಮಾಡಿ ನಮ್ಮ ಎಲ್ಲ ಸದಸ್ಯರು ನಮ್ಮ ಸಪೋರ್ಟಿಂದ ನಾವು ಮಾಡ್ಕೊಂಡು ಬರ್ತಾಯಿದ್ದೀರಿ. ಇವತ್ತು ಒಂದು ವರ್ಷದ ದಿನ ಆಗಿದೆ. ಅದಕ್ಕೆ ನಾವು ಊಟ ಕೊಡಬೇಕು, ಅದು ಮಕ್ಕಳಿಗೆ ಕೊಡಬೇಕು ಅಂತ ಆಲೋಚನೆ ಮಾಡಿ ಈ ಸತ್ಯಸಾಯಿಬಾಬಾ ಟ್ರಸ್ಟ್ ಇವರಿಗೆ ಊಟ ಕೊಡಬೇಕಂತ ನಾವೆಲ್ಲ ಸೇರಿ ತೀರ್ಮಾನ ತಗೊಂಡು
ಹೆಲ್ಪಿಂಗ್ ಚಾರಿಟಬಲ್ ಟ್ರಸ್ಟ್ ಒಂದು ಫಸ್ಟ್ ಇಯರ್ ಆನಿವರ್ಸರಿ ಇರೋದ್ರಿಂದ ಈ ಮಕ್ಕಳಿಗೆ ಅನ್ನದಾನ ಸ್ಪಾನ್ಸರ್ ಮಾಡಿದ್ದಾರೆ. ಮತ್ತು ಈ ಟ್ರಸ್ಟು ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಒಂದು ವರ್ಷದಿಂದ ಸಮಾಜ ಸೇವೆ ಮಾಡ್ತಾ ಇದ್ದೀವಿ, ಓಕೆನಾ? ನಿಮ್ಮ ಸಹಕಾರ ಇದ್ರೆ ಇನ್ನೂ ಮುಂದೆ ಈ ಥರದ್ದು ಕಾರ್ಯಕ್ರಮ ಮಾಡ್ತೀವಿ ಅಂತ ನಾವು ಆಶಿಸ್ತಾ ಇದ್ದೀವಿ. ಸರ್, ಈಗ ಪ್ರೆಸೆಂಟು ಹೆಡ್ ಆಫೀಸ್ ಇರೋದು ಬಂದ್ಬಿಟ್ಟು ಬಂಗಾರಪೇಟೆ ಬೂದಿಕೋಟೆ ರೋಡಲ್ಲಿದೆ, ಓಕೆನಾ? ಈಗ ನಾವು ಏನೇನು ಮಾಡ್ತಾ ಇದೀವಿ ಅಂದರೆ, last time blood camp ಮಾಡಿದ್ವಿ, ಅದಾದ್ಮೇಲೆ I camp ಮಾಡಿದ್ವಿ, ಅದಾದ್ಮೇಲೆ ಸರ್ ಇನ್ನೊಂದು ಸ್ಕೂಲ್ಗೆ ಬುಕ್ಸ್ ಎಲ್ಲ ಕೊಟ್ಟಿದ್ವಿ. ಇದು ಫೋರ್ತ್ ಪ್ರೋಗ್ರಾಮ್.
ಹೆಲ್ಪಿಂಗ್ ಚಾರಿಟೇಬಲ್ ಟ್ರಸ್ಟ್ ಅವರ ಮೊದಲನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ನಮ್ಮಲ್ಲಿ ಬಂದು ನಿಮ್ಮೆಲ್ಲರೂ ಕೂಡ ಒಂದು ಇವತ್ತು ಹೊಟ್ಟೆ ತುಂಬಿಸುವುದರ ಮೂಲಕ ಅವರ ಮೊದಲನೇ ವರ್ಷದ ಆನಿವರ್ಸರಿಯನ್ನು ಆಚರಣೆ ಮಾಡ್ಕೊತಿದ್ದಾರೆ. ಈ ಒಂದು ಟ್ರಸ್ಟ್ನ ಎಲ್ಲ ಒಂದು ಅಧ್ಯಕ್ಷರಿಗೆ, ಕಾರ್ಯದರ್ಶಿಯವರಿಗೆ, ಖಜಾಂಚಿಯವರಿಗೆ, ಸದಸ್ಯರಿಗೆ, ಅವರ ಕುಟುಂಬ ವರ್ಗದವರಿಗೆ, ಬಂಧು ಮಿತ್ರರಿಗೆ ಭಗವಂತ ಆ ಹೆಚ್ಚಿನ ಆಯುರ್, ಆರೋಗ್ಯ, ಐಶ್ವರ್ಯ, ಅಂತಸ್ತು, ಸಕಲ ಸಮೃದ್ಧಿಗಳನ್ನು ಕೊಟ್ಟು ಕಾಪಾಡಲಿ. ಇದೇ ರೀತಿಯ ಸಾಮಾಜಿಕ ಕಳಕಳಿ ಉಳ್ಳುವಂತಹ ಒಂದು ಕೆಲಸಗಳನ್ನು ಮಾಡುವಂತ ಶಕ್ತಿನ ಭಗವಂತ ಅವರಿಗೆ ಇನ್ನೂ ಹೆಚ್ಚೆಚ್ಚಾಗಿ ಕರುಣಿಸಲಿ ಅಂತ ಕೇಳ್ಕೊತಾ, ಶತಶೃಂಗ ವಿದ್ಯಾಸಂಸ್ಥೆ ಪರವಾಗಿ, ಇಲ್ಲಿನ ಶಿಕ್ಷಕರು, ಸಿಬ್ಬಂದಿಗಳು ಹಾಗೂ ನಿಮ್ಮೆಲ್ಲರ ಪರವಾಗಿ ನಾವೆಲ್ಲರೂ ಕೂಡ ಈ ಒಂದು ಹೆಲ್ಪಿಂಗ್ ಚಾರಿಟೇಬಲ್ ಟ್ರಸ್ಟ್ನ ಎಲ್ಲಾ ಸದಸ್ಯರುಗಳಿಗೆ ಅನಂತ ಅನಂತ ಕೋಟಿ ಧನ್ಯವಾದಗಳು ಸಹ.
ಈ ನಮ್ಮ ಟ್ರಸ್ಟ್ನಿಂದ ಈ ಮಕ್ಕಳಿಗೆ ಊಟ ಕಾರ್ಯಕ್ರಮವನ್ನು ಒಂದನೇ ವರ್ಷ ಆಗಿದೆ ಅಂತ ಹೇಳ್ಬಿಟ್ಟು ಈ ಒಂದನೇ ವರ್ಷ ಸೆಲೆಬ್ರೇಷನ್ನು ಇಲ್ಲಿ ಈ ಇಂಥ ಜಾಗದಲ್ಲಿ ಮಾಡಬೇಕು, ಡೆಫ್ ಅಂಡ್ ಡಮ್ ಸ್ಕೂಲ್ನಲ್ಲಿ ಅಂತ ಹೇಳ್ಬಿಟ್ಟು ನಮ್ಮ ಅಧ್ಯಕ್ಷರು ತೀರ್ಮಾನ ತಗೊಂಡು ಇಲ್ಲಿ ಬಂದು ಈ ಕೆಲಸ ಮಾಡ್ತಾ ಇದ್ದಾರೆ. ಈ ಮುಂದಿನ ದಿನಗಳಲ್ಲಿ ಯಾವುದು ನಾವು ಇನ್ನೂ ಒಳ್ಳೆ ಕೆಲಸ ಮಾಡೋಣ, ಬೇರೆ ಅನಾಥಾಶ್ರಮಗಳಿಗೆ ಹೋಗ್ಬಿಟ್ಟು ಅವ್ರಿಗೇನಾದರೂ ನಮ್ಮ ಕೈಯಲ್ಲಿ ಆದರೆ ಅವ್ರಿಗೆ ಸಹಾಯ ಮಾಡೋಣ ಅಂತ ನಾನು ಹೇಳಿ ಈ ಎರಡು ಮಾತು ಅವಕಾಶ ಮಾಡಿಕೊಟ್ಟಿರೋ ನಮ್ಮ ಅಧ್ಯಕ್ಷರಿಗೆ ಮತ್ತು ಎಲ್ಲ ನಮ್ಮ ಇಲ್ಲಿ ಇರುವಂಥ ಎಲ್ಲ ಹುದ್ದೆಗಳಿಗೆ ಒಂದು ಹೇಳಿ ಎರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟು.
ನಮ್ಮ ಕುಮಾರ್ ಅವರು ಸುಮಾರು ವರ್ಷದಿಂದ ಒಂದು ಆಸೆ ಇತ್ತು ಅವರಿಗೆ, ಈ ಥರ ಒಂದು ಟ್ರಸ್ಟ್ ಮಾಡಿ ಬಡವರಿಗೆ ಒಂದು ಹೆಲ್ಪ್ ಆಗಲಿ ಅಂತ ಮಾಡ್ಬೇಕಂತ ಇದ್ರು. ಈಗ ಸದ್ಯ ಅವ್ರು ಮಾಡಿ ಇಷ್ಟೆಲ್ಲ ಎಲ್ಲರೂ ಸೇರಿಸಿ ಒಂದು ಒಗ್ಗಟ್ಟಾಗಿ ಸುಮಾರು ಪ್ರೋಗ್ರಾಮ್ ಎಲ್ಲ ಮಾಡಿದ್ದಾರೆ ಹೆಲ್ಪಿಂಗ್ ಇದರಲ್ಲಿ. ಇವತ್ತು ಅವ್ರು ಮಾಡಿದ್ದಕ್ಕೆ ತುಂಬ ಸಂತೋಷ. ಇನ್ನು ಮುಂದೆ ಮುಂದೆ ಇನ್ನು ಏನೇನು ಬೇಕೋ ಅದೆಲ್ಲ ಮಾಡ್ರಿ. ನಾವು ಜೊತೆಯಲ್ಲಿದ್ದು ನಮ್ಮ ಕೈಯಲ್ಲಾದಷ್ಟು ಸೇವೆಗಳನ್ನು ನಾವು ಮಾಡ್ತೀವಿ. ಇದು ಮಾಡಿದ್ದಕ್ಕೆ ಈ ಟ್ರಸ್ಟ್ಗೆ ನಾನು ತುಂಬ ಧನ್ಯವಾದಗಳು ಹೇಳ್ತೀನಿ.
ಆಗಿದೆ. ಅದರೊಂದಿಗೆ ಈ ಒಂದು ಕಾರ್ಯಕ್ರಮದೊಂದಿಗೆ ನಮ್ಮ ಒಂದು ಟ್ರಸ್ಟ್ಗೆ ಹೊಸದಾಗಿ ಒಬ್ಬರನ್ನ ಸೇರ್ಪಡೆ ಮಾಡ್ಕೋಬೇಕು ಅಂತ ತೀರ್ಮಾನಿಸಿದ್ವಿ. ಅವರು ನಮ್ಮ ಬೇತ್ಮಂಗಳದ ನಿವಾಸಿಯಾಗಿರುವಂತಹ ಹಾಗೂ ಪತ್ರಕರ್ತರ ಒಂದು ಇದರಲ್ಲಿ ಕೆಲಸ ಮಾಡ್ತಾ ಇರೋರು ಹರಿ ಅಂತೇಳ್ಬಿಟ್ಟು ಅವ್ರನ್ನ ನಮ್ಮ ಒಂದು ಟ್ರಸ್ಟ್ಗೆ ಈ ಮುಖಾಂತರ, ಈ ಒಂದು ಕಾರ್ಯಕ್ರಮದ ಮುಖಾಂತರ ನಮ್ಮ ಒಂದು ಟ್ರಸ್ಟ್ನ ಸದಸ್ಯರನ್ನಾಗಿ ನಾವು ಇವಾಗ ಸೇರ್ಪಡೆ ಮಾಡ್ಕೊತಾ ಇದ್ದೀವಿ. ಅವ್ರಿಗೂ ಒಂದು ವಂದನೆಗಳನ್ನ ತಿಳಿಸ್ತಾ ಈ ಕಾರ್ಯಕ್ರಮವು
ನಾವು ಹೆಲ್ಪಿಂಗ್ ಹ್ಯಾಂಡ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಾವು ಈ ಬರ್ತಾನೆ ಇರುವಂಥ ಮಕ್ಕಳಿಗಾಗಲಿ ಏನಾದರೂ ಒಂದು ಸಾಧನೆ ಮಾಡಬೇಕು, ಏನೋ ಒಂದು ಮಾಡ್ಬೇಕಂತ ಹೇಳಿ ನಾವು ಟ್ರಸ್ಟ್ನ ಓಪನ್ ಮಾಡಿ ನಮ್ಮ ಎಲ್ಲ ಸದಸ್ಯರು ನಮ್ಮ ಸಪೋರ್ಟಿಂದ ನಾವು ಮಾಡ್ಕೊಂಡು ಬರ್ತಾಯಿದ್ದೀರಿ. ಇವತ್ತು ಒಂದು ವರ್ಷದ ದಿನ ಆಗಿದೆ. ಅದಕ್ಕೆ ನಾವು ಊಟ ಕೊಡಬೇಕು, ಅದು ಮಕ್ಕಳಿಗೆ ಕೊಡಬೇಕು ಅಂತ ಆಲೋಚನೆ ಮಾಡಿ ಈ ಸತ್ಯಸಾಯಿಬಾಬಾ ಟ್ರಸ್ಟ್ ಇವರಿಗೆ ಊಟ ಕೊಡಬೇಕಂತ ನಾವೆಲ್ಲ ಸೇರಿ ತೀರ್ಮಾನ ತಗೊಂಡು ಮಾಡ್ತಾಯಿದ್ವಿ. ನಾವು ಕೆಲವು ಎಲ್ಲ ಕಾರ್ಯಗಳು ಮಾಡಿದ್ದೀವಿ. ಬಡವರಿಗೆ ಮಳೆಯಲ್ಲಿ ಬಂತು, ಆಗ ಗುಡಿಸೆಗಳೆಲ್ಲ ಹೊಡ್ಕೊಂಡು ಹೋಗ್ಬಿಡ್ತು, ಅವ್ರಿಗೆಲ್ಲ ಗುಡಿಸೆಗಳು ಹಾಕ್ಕೊಟ್ಟಿದ್ದೀವಿ.
ಇನ್ನು ಊಟನೂ ಕೊಟ್ಟಿದ್ದೀವಿ. ಈಗ ನೆಕ್ಸ್ಟು I camp ಮಾಡಿದ್ದೀವಿ. ಇನ್ನು ಏನಂದರೆ, ಈ ಚಳಿಕಾಲದಲ್ಲಿ ಬಡತನದಲ್ಲಿರೋರ್ಗೆ ಸ್ವೆಟ್ರುಗಳು ಮತ್ತು ಬೆಡ್ಶೀಟ್ಗಳು, ಚಾಪೆಗಳು ಇದೆಲ್ಲ ಕೊಡಬೇಕಂತ ಆಲೋಚನೆ ಮಾಡಿದ್ದೀವಿ. ಇನ್ನು ಮುಂದುವರ್ಸೋದೇನೆಂದರೆ, ಈ ವಯಸ್ಸಾದವರಿಗೆ ಒಂದು ಆಶ್ರಮ ಮಾಡಬೇಕು ನಮ್ಮ ಉದ್ದೇಶ. ಅದಕ್ಕೆ ನಾವು ಸ್ಟಾರ್ಟ್ ಮಾಡಿದ್ದು. ಆಶ್ರಮ ಮಾಡಿ ಅದರಲ್ಲಿ ಇರೋ ವಯಸ್ಸಾದವ್ರನ್ನ ಕರ್ಕೊಂಡು ಬಂದು ಅಲ್ಲಿ ಇಟ್ಕೊಂಡು ನಾವು ಹಿಂಗೆ ಎಲ್ಲರೂ ಅವ್ರಿಗೆ ಊಟ ಎಲ್ಲ ಕೊಟ್ಟು ಅವ್ರಿಗೆ ವ್ಯವಸ್ಥೆ ಎಲ್ಲ ಮಾಡಿ ಮಾಡಬೇಕಂತ ಮುಂದೆ ಇದು ಮಾಡಿದ್ದೀವಿ. ಎರಡನೇದಾಗಿ ಸ್ಕೂಲ್ ಒಂದು ಮಾಡ್ಬೇಕಂತ ಇದ್ದೀವಿ. ಅದು LKG, UKಜಿಯಿಂದ ಥರ್ಡ್ ಸ್ಟ್ಯಾಂಡರ್ಡ್ವರೆಗೂ ಸ್ಕೂಲ್ ಮಾಡೋಣ ಅಂತ ನಾವು ಅಂದ್ಕೊಂಡಿದ್ವಿ. ಅದು ಯಾಕಂದರೆ ಬಡತನ ಇರೋರ್ಗೆ ಮಾತ್ರ. ನೋಡಿ, ಇವಾಗ ಈ ಆಶ್ರಮದಲ್ಲಿ ಮಕ್ಕಳು ನೋಡಿದ ತಕ್ಷಣ ನಮಗೆ ತುಂಬ ಖುಷಿ ಆಗಿದೆ. ತುಂಬ ನಮಗೆ ಈಗ ಊಟ ಕೊಡೋದ್ರಲ್ಲಿ ನಮಗೇನು ಒಂದು ಸಂತೋಷ ಬಂದಿದೆ. ನಾವು ಇವತ್ತು ಒಂದು ದಿವಸ ಊಟ ಕೊಡೋದ್ರಿಂದ ಅವ್ರಿಗೇನು ಹೊಟ್ಟೆ ಇದು ತುಂಬಲ್ಲ, ಅವರು ಡೈಲಿ ನಾವು ಕೊಡೋಕ್ಕಾಗಲ್ಲ. ಆದರೆ ಇವತ್ತು ಒಂದಿನ ಅವರು ನಮ್ಗೆ ಇದರಿಂದ ಊಟ ತಿಂತಾರಲ್ಲ, ಅದಕ್ಕಿಂತ ಸಂತೋಷ ನಮಗೆ ಯಾವುದಿಲ್ಲ. ಯಾಕಂದರೆ ದಾನದಲ್ಲಿ ಎರಡಿದೆ, ಒಂದು ರಕ್ತದಾನ ಇದೆ, ಒಂದು ಅನ್ನದಾನ ಇದೆ. ನಮ್ಮ ಕೈಯಲ್ಲಿ ಆಗಿದ್ದು ಮಟ್ಟಿಗೆ ನಾವು ಈಗ ಮುಂದುವರ್ಸಿದ್ದೀವಿ. ಇನ್ನು ನಿಮ್ಮ ಸಹಕಾರ ಎಲ್ಲ ಇದ್ದು, ನಮ್ಮ ಈ ಬಡವರ ಇದು ಹಿರಿಯರೆಲ್ಲ ಇದ್ದಾರೆ, ಇವರೆಲ್ಲ ಸೇರಿ ನಮಗೆ ಸಾಥ್ ಕೊಟ್ಟರೆ ಇನ್ನೂ ಸ್ವಲ್ಪ ಮಾಡಬೇಕು. ಈ ಆಶ್ರಮಕ್ಕೆ ಇನ್ನೂ ಏನೇನು ಕೊರತೆಗಳಿದೆಯೋ ನಾವು ಕೇಳಿಕೊಂಡು ಇದಕ್ಕೆ ಮುಂದುವರ್ಸೋಣ ಅಂತ ಆಲೋಚನೆ ಮಾಡಿದ್ದೀವಿ. ಇನ್ನು ಪ್ರಿನ್ಸಿಪಾಲ್ ಸರ್ ಕೇಳ್ತೀವಿ, ಟೀಚರ್ಸ್ನ ಕೇಳ್ತೀವಿ, ಇಲ್ಲಿ ಈ ಆಶ್ರಮದಲ್ಲಿ ಏನು ಕೊರತೆ ಇದೆ ನಿಮಗೆ ಅಂತ ಕೇಳ್ಬಿಟ್ಟು ಅವ್ರ ಕೊರತೆನ ನಾವು ಆದಷ್ಟು ಏನು ಮಾಡಬೇಕು ಅದನ್ನು ಮಾಡೋಕ್ಕೆ ನಾವು ಸಿದ್ಧವಾಗಿದ್ದೀವಿ. ಈಗ ನಮ್ಮ